ನಟ ಡಿಬಾಸ್ ದರ್ಶನ್ ಅವರು ಸದ್ಯ ರಿಲ್ಯಾಕ್ಸ್ ಮೂಡ್ನಲ್ಲಿದ್ದಾರೆ. ರೇಣುಕಾ ಸ್ವಾಮಿ ಹತ್ಯೆ ವಿಚಾರದಲ್ಲಿ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿ ಮಧ್ಯಂತರ ಜಾಮೀನು ಪಡೆದು ಇದೀಗ ಹೊರಬಂದಿರೋ ದರ್ಶನ್ ಅವರಿಗೆ ಪತ್ನಿ ವಿಜಯಲಕ್ಷ್ಮಿ ಬಲ ಸಿಕ್ಕಿದ್ದು, ಪತಿ ಪತ್ನಿ ಇಬ್ಬರು ತಮ್ಮ ಪಾಡಿಗೆ ತಾವು ಅಂತ ಖುಷಿಯ ಸಮಯವನ್ನು ಒಟ್ಟೊಟ್ಟಿಗೆ ಕಳೆಯುತ್ತಿದ್ದಾರೆ. ನೀನೆಲ್ಲೋ ನಾನಲ್ಲೇ ಅನ್ನೋ ಹಾಗೆ ದರ್ಶನ್ ಎಲ್ಲೇ ಹೋದರೂ ವಿಜಯಲಕ್ಷ್ಮಿ ಹಾಜರಿ ಇದ್ದೇ ಇರುತ್ತೆ. ರಕ್ಷಿತಾ ತಮ್ಮ ರಾಣ ಮದುವೆಯ ಸಮಾರಂಭ ಮಾತ್ರವಲ್ಲದೆ ಡೆವಿಲ್ ಸಿನಿಮಾ ಶೂಟಿಂಗ್ಗೆ ದೇವಸ್ಥಾನಕ್ಕೆ ಹಾಗೂ ರಾಜಸ್ಥಾನಕ್ಕೂ ಹೋಗಿ ಅಲ್ಲಿ ಕಲರ್ಫುಲ್ ಫೋಟೋ ಹಂಚಿಕೊಳ್ಳೋ ಮೂಲಕ ವಿಜಯಲಕ್ಷ್ಮಿ ದರ್ಶನ್ ಜೊತೆಗೆ ಇದ್ದರು. ಇದೀಗ ಫ್ರೀ ಟೈಮ್ನಲ್ಲಿ ರಿಲ್ಯಾಕ್ಸ್ ಮಾಡೋಕೆ ಅಂತ ಪತಿ ಪತ್ನಿ ಇಬ್ಬರು ಮೈಸೂರಿನ ಫಾರ್ಮ್ ಹೌಸ್ನಲ್ಲಿ ಇದ್ದು ಕುದುರೆ ಜೊತೆಗಿನ ಫೋಟೋವನ್ನು ಹಂಚಿಕೊಂಡಿದ್ದಾರೆ. ದರ್ಶನ್ ಪ್ರಾಣಿ ಪ್ರಿಯ. ಕೇವಲ ದರ್ಶನ್ ಮಾತ್ರವಲ್ಲ, ಪತ್ನಿ ವಿಜಯಲಕ್ಷ್ಮಿ ಕೂಡ ಆಗಾಗ ತಮ್ಮ ಮುದ್ದಿನ ಶ್ವಾನಗಳು ಹಾಗೂ ಫಾರ್ಮ್ ಹೌಸ್ನ ಗಿಣಿ, ಹಸು, ಕರುಗಳ ಜೊತೆಗೆ ಫೋಟೋವನ್ನು ಹಂಚಿಕೊಳ್ತಾನೆ ಇರ್ತಾರೆ. ಅಷ್ಟೇ ಯಾಕೆ, ಇತ್ತೀಚೆಗೆ ಕುಟುಂಬ ಸಮೇತ ಕೇರಳದ ಭದ್ರಕಾಳಿ ದೇವಾಲಯಕ್ಕೆ ಭೇಟಿ ಕೊಟ್ಟಾಗ ಬರುವ ದಾರಿಯಲ್ಲಿ ಆನೆಯ ಜೊತೆಗಿನ ಫೋಟೋ ಹಾಕಿದ್ದರು. ಅಂದಹಾಗೆ ಆ ಫೋಟೋದಲ್ಲಿ ಮಗ ವಿನೀಶ್ ಕೂಡ ಇದ್ದಿದ್ದು ವಿಶೇಷ. ನಟ ದರ್ಶನ್ ಅವರು ಪತ್ನಿ ವಿಜಯಲಕ್ಷ್ಮಿ ಅವರನ್ನ ಬಿಟ್ಟು ಎಲ್ಲೂ ಕೂಡ ಹೋಗುತ್ತಿಲ್ಲ. ಪವಿತ್ರಗೌಡ ಅವರನ್ನ ಸಂಪೂರ್ಣವಾಗಿ ಮರೆತಂತೆ ಕಾಣುತ್ತಿದೆ. ಇದೀಗ ದರ್ಶನ್ ಅವರು ತಮ್ಮ ಆಪ್ತರ ಬಳಿ ಹೇಳಿಕೊಂಡಿದ್ದು, ನಾನು ಈ ಮೊದಲು ಸಾಕಷ್ಟು ದುಡುಕಿನ ನಿರ್ಧಾರ ತೆಗೆದುಕೊಂಡಿದ್ದೇನೆ. ಆದರೆ ನನ್ನ ಕಷ್ಟ ಕಾಲದಲ್ಲಿ ಆಗಿದ್ದು ಯಾರು ಅಂತ ನನಗೆ ಗೊತ್ತಾಗಿದೆ. ಇನ್ನು ಮುಂದೆ ನನ್ನ ಫ್ರೀ ಟೈಮನ್ನು ನನ್ನ ಕುಟುಂಬದ ಜೊತೆ ಕಳೆಯಲು ಇಷ್ಟಪಡುತ್ತೇನೆ ಎನ್ನುವ ಮಾತು ಹೇಳಿದ್ದಾರೆ ಎನ್ನುವ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿಬರುತ್ತಿದೆ. ನಟ ದರ್ಶನ್ ನಿರ್ಧಾರದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.